ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ನಾವು ಕೇಳೋದಕ್ಕಿಂತ ಮುಂಚೆ ಅವರೇ ಹೇಳ್ತಾ ಇದ್ದಾರೆ, ನಾವು ಬಿಜೆಪಿಗೆ ಹಾಕ್ತೀವಿ, ನಾವು ಬಿಜೆಪಿಗೆ ಹಾಕ್ತೀವಿ ಅಂತ ಹೇಳಿ. ಹಾಗಾಗಿ ನಾವು ಇನ್ನೂ ನಮಗೆ ವೋಟ್ ಕೇಳೋದಕ್ಕೆ, ಈಗ ಮನೆ ಮನೆಗೆ ಬಂದು ವೋಟ್ ಕೇಳೋದಕ್ಕೆ ನಮ್ಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ನಾವು ಹೋಗಿದ್ದ ಕಡೆ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಜನ.
ಇನ್ನು ರಾಜರ ಬಗ್ಗೆ ಮಾತನಾಡ್ತಾರೆ ಮೇಡಮ್?
ರಾಜರ ಬಗ್ಗೆ ಹೇಳೋ ಅಂಥದ್ದು ಏನೂ ಇಲ್ಲ. ಅವರ ಕೊಡುಗೆಗಳು ಅಪಾರ, ಅದು ಎಲ್ರಿಗೂ ಗೊತ್ತಿದೆ. ಈಗ ನಾವು ಮಾತಾಡೋ ಅಂಥದ್ದೇನೂ ಇಲ್ಲ, ಅವ್ರ ಕೆಲಸಗಳೇ ಮಾತಾಡ್ತಾ ಇದ್ದಾವೆ. ಹಾಗಾಗಿ ನಾವು ಮಾತಾಡೋ ಅಂಥ ಅವಶ್ಯಕತೆ, ಅವ್ರ ಸಾಧನೆಗಳು, ಅವರ ಪೂರ್ವಜರು ಹಾಕಿಕೊಟ್ಟಂಥ ಇದೆಲ್ಲ ನಮಗೆ ಆದರ್ಶಪ್ರಾಯವಾಗೇ ಇದೆ ಎಲ್ಲನೂ. ಹಾಗಾಗಿ ನಾವು ಮಾತಾಡೋದು ಬೇಡ, ಅವರೇ ಕೆಲಸಗಳೇ ಮಾತಾಡ್ತಾ ಇದ್ದಾವೆ, ಜನರೇ ಮಾತಾಡ್ತಾ ಇದ್ದಾರೆ. ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಅವರೇ ಮುಂದೆ ಬಂದು ಈಗ ವೋಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಕೊನೆಗಳಿಗೆ ಮೊದಲನೇ ಗಳಿಗೆ ಅಂತ ಏನಿಲ್ಲ, ಎಲ್ಲಾನು ಪ್ಲಸ್ಸೇನೆ. ನಾವು ಕೊನೆಗಳಿಗೆ ಬಂದಿದ್ದೀವಿ ಅಂತ ಏನಿಲ್ಲ, ಇದು ನಮ್ಮ ಕರ್ತವ್ಯ, ನಾವು ಮನೆ ಮನೆಗೆ ಬಂದು ವೋಟ್ ಕೇಳೋ ಅಂಥದ್ದು. ಹಾಗಾಗಿ ನಾವು ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ. ಜನರೂ ನಮಗಿಂತ ಹೆಚ್ಚು ಉತ್ಸಾಹಕತೆ ಅವರಲ್ಲಿದೆ, ವೋಟ್ ಮಾಡಬೇಕು, ಮಹಾರಾಜರಿಗೆ ವೋಟ್ ಮಾಡಬೇಕು ಅಂತ ಹೇಳಿ ಅವರೇನೆ ಮುಂದೆ ಬಂದು ವೋಟ್ ಮಾಡ್ತಾರೆ.